ರಕ್ಷಣಾ ವೇದಿಕೆ ಅಂತ ಮಾಡಿಕೊಂಡು ಅವರು ಅನೇಕ ಕನ್ನಡ ಪರ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಆದರೆ ನನಗಿವತ್ತು ಆಮೇಲೆ ತುಂಬ ಗೌರವ ಬಂದಿದ್ದೇನು ಅಂದರೆ, ಇಲ್ಲಿ ಕೇವಲ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಅಲ್ಲ, ಎಲ್ಲ ಕನ್ನಡ ಪರ ಸಂಘಟನೆಯವರನ್ನ ಕರೆದು ಈ ವೇದಿಕೆಯಲ್ಲಿ ನಾವೆಲ್ಲ ಒಂದೇ, ಯಾವುದೇ ಕನ್ನಡ ಸಂಘಗಳಾಗಿರಲಿ, ಕನ್ನಡ ಪರ ಹೋರಾಟಗಾರರಾಗಿರಲಿ, ನಮ್ದೆಲ್ಲ ಒಂದೇ ಗುರಿ ಅಂತ ಹೇಳಿ ಎಲ್ಲರನ್ನೂ ಕೂಡ ಇಲ್ಲಿ ಕರೆಸಿ ಗೌರವಿಸಿದಾರಲ್ಲ, ಅದಕ್ಕೆ ಗಿಲಾನಿಯವರೇ ನಿಮಗೆ ವಿಶೇಷವಾಗಿ ಸಭೆಯ ಪರವಾಗಿ ನಿಮಗೆ ಅಭಿನಂದಿಸ್ತೇನೆ. ಇದು ಬೇಕು. ನನ್ನ ಕನ್ನಡ ಹೋರಾಟಕ್ಕೆ ಜಾತೀಯತೆ ಇಲ್ಲ. ನಾನು ಸುಮಾರು ಕರ್ನಾಟಕದಲ್ಲಿ ಸುಮಾರು 17,000 ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘವನ್ನು ಕಟ್ಟಿ ನಾನು ಯಾವತ್ತೂ ಕೂಡ ಜಾತಿಯ ಬಗ್ಗೆ ಮಾತನಾಡಿದವನಲ್ಲ. ನನಗೆ ಕನ್ನಡವೇ ಜಾತಿ, ನನಗೆ ಕನ್ನಡವೇ ಧರ್ಮ, ಇದನ್ನ ಇಟ್ಕೊಂಡು ನಾನು ಆ ಸಂಘಟನೆಯನ್ನು ಮಾಡಿದ್ದೀನಿ. ಇವತ್ತು ಎಲ್ರಿಗೂ ಗೊತ್ತಿದೆ ನಾನು ಏನೇನು ಮಾಡಿದ್ದೀನಿ, ಏನೇನು ಹೋರಾಟ ಮಾಡಿದ್ದೀನಿ, ಅದೆಲ್ಲ ತಮಗೆ ಗೊತ್ತಿದೆ. ಸ್ನೇಹಿತರೆ, 1956ನೇ ಇಸ್ವಿನಲ್ಲಿ ಭಾಷಾವಾರು ಪ್ರಾಂತ್ಯಗಳನ್ನಾಗಿ ವಿಂಗಡಣೆ ಮಾಡಿದ್ರು. ಕರ್ನಾಟಕ, ತಮಿಳುನಾಡು, ಕೇರಳ, ಆಂಧ್ರ, ಹೀಗೆ ಬೇರೆ ಬೇರೆ ರಾಜ್ಯಗಳು ಎಲ್ಲೆಲ್ಲಿ ಆಯಾ ಭಾಷೆಯನ್ನು ಮಾತಾಡ್ತಾ ಇದ್ರು ಆ ಜಾಗಗಳನ್ನೆಲ್ಲವನ್ನ ಗುರುತಿಸಿ ತಮಿಳುನಾಡು, ಆಂಧ್ರ ಹೀಗೆ ಎಲ್ಲವನ್ನ ಮಾಡಿದ್ರು, ಕರ್ನಾಟಕವನ್ನು ಮಾಡಿದ್ರು. 1956ನೇ ಇಸ್ವಿ ಆಯಿತು ಸರ್. ಜನಾರ್ದನ ರೆಡ್ಡಿಯವರೇ, ತಮಗೆ ಸ್ವಾಮಿಗಳಲ್ಲಿ ವಿನಂತಿ ಮಾಡ್ಕೊಳ್ತೀನಿ, 70 ವರ್ಷ ಆದರೂ ಕೂಡ ಅವತ್ತು ಏನು ಪರಿಸ್ಥಿತಿ ಇದೆಯೋ ಕನ್ನಡದ ಪರಿಸ್ಥಿತಿ ಇವತ್ತು ಅದೇ ಇದೆ. ಇದಕ್ಕೆ ಕಾರಣ ಯಾರು? ಅವತ್ತಿಂದ ರಾಜ್ಯಭಾರವನ್ನು ಮಾಡ್ಕೊಂಡು ಬಂದ್ರಲ್ಲ, ಎಲ್ಲ ಪಕ್ಷದ ನಾಯಕರು ಇದರ ಹೊಣೆಯನ್ನು ಹೊರಬೇಕು. ತಮಿಳುನಾಡು, ಆಂಧ್ರ, ಕೇರಳ, ಮಹಾರಾಷ್ಟ್ರ ಇಲ್ಲಿ ಹೋಗಿ ನೋಡಿ, ಯಾರಾದರೂ ರಾಜ್ಯೋತ್ಸವ ಮಾಡ್ತಾರ? ಮತ್ತೊಂದು ಕನ್ನಡದ ಅಲ್ಲಿಯ ಭಾಷೆ ವಿಚಾರವಾಗಿ ಯಾರು ಮಾತಾಡ್ತಾರ? ಇಲ್ಲ. ಯಾಕೆ ಹೇಳಿ? ಆ ರಾಜಕಾರಣಿಗಳು ಆ ಭಾಷೆಯನ್ನ ಅಷ್ಟು ಸಮೃದ್ಧಿಯಾಗಿ ಬೆಳೆಸಿದ್ರು, ಅಲ್ಲಿಯ ಜನರನ್ನ ಅಷ್ಟು ಸಮೃದ್ಧಿಯಾಗಿ ನೋಡ್ಕೊಂಡ್ರು, ಅಲ್ಲಿಯ ಉದ್ಯೋಗಗಳೆಲ್ಲವನ್ನ ಕನ್ನಡಿಗರಿಗೂ ಕೊಟ್ಟರು. ಆದ್ರೆ ಕರ್ನಾಟಕದಲ್ಲಿ ಏನಾಯಿತು? ದಯಮಾಡಿ ಮಾತಾಡಬೇಡಿ. ನಾವು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಇದನ್ನೆಲ್ಲ ಯೋಚನೆ ಮಾಡಬೇಕು ಗೆಳೆಯರೇ. ಇವತ್ತು ಯಾಕೆ ನಾವು ಇವತ್ತು ಕೂಡ ಕನ್ನಡ ಪರ ಹೋರಾಟವನ್ನು ಯಾಕೆ ಮಾಡ್ತಾ ಇದ್ದೀವಿ ನೀವು ಗೊತ್ತಿಲ್ಲ. ಇಲ್ಲಿ ಬೇರೆ ಭಾಷೆಯವರು ಬಹಳ ಕಮ್ಮಿ. ನಾವೆಲ್ಲ ವಾಸ ಮಾಡ್ತಾ ಇರೋದು ಬೆಂಗಳೂರು ನಗರದಲ್ಲಿ. ಅಚ್ಚ ಕನ್ನಡದ ದೊರೆ ಬೆಂಗಳೂರು ನಗರವನ್ನು ಕಟ್ಟಿದಂಥ ಕೆಂಪೇಗೌಡರು ಕಟ್ಟಿದಂಥ ಬೆಂಗಳೂರು ನಗರದಲ್ಲಿ ಇವತ್ತು ಕನ್ನಡಿಗರ ಸಂಖ್ಯೆ ಎಷ್ಟು? 33% ಕನ್ನಡಿಗರ ಸಂಖ್ಯೆ. ಉಳಿದವರೆಲ್ಲರೂ ಕೂಡ ಪರಭಾಷೆಯವರು.
ಅವರ ಮಧ್ಯದಲ್ಲಿ ನಾವು ಬದುಕ್ತಾ ಇದ್ದೀವಿ. ನಮ್ಮ ಮೇಲೆ ಸವಾರಿ ಮಾಡ್ತಾ ಇದ್ದಾರೆ, ನಮ್ಮ ಕನ್ನಡಿಗರ ಉದ್ಯೋಗದ ಮೇಲೆ ಸವಾರಿಯನ್ನ ಮಾಡ್ತಾ ಇದ್ದಾರೆ. ಇದನ್ನ ಯಾರು ಕೇಳಬೇಕು? ಕೇಳೋರು ಒಬ್ರು ಇದ್ರು, ಅವ್ರು ಇವತ್ತಿಲ್ಲ, ಅವರೇ ರಾಜ್ಕುಮಾರ್ ಅವರು. ಒಂದು ಗೋಕಾಕ್ ಚಳುವಳಿ, ಈ ನಾಡಿನಲ್ಲಿ ಒಂದು ಗೋಕಾಕ್ ಚಳುವಳಿ ಆಗ್ತಾ ಇದ್ರೆ ಕನ್ನಡಿಗರು ಕನ್ನಡ ಭಾಷೆ ಅತಂತ್ರ ಆಗ್ತಾ ಇತ್ತು. ಪುಣ್ಯಾತ್ಮ 30 ದಿನ ಹಗಲು ರಾತ್ರಿ ಗೋಕಾಕ್ ವರದಿ ಜಾರಿಗೆ ಬರಬೇಕು ಅಂತ ಹೇಳಿ ಇಡೀ ಕರ್ನಾಟಕವನ್ನ ಏಕಾಂಗಿಯಾಗಿ ಸುತ್ತಿದ್ರು ಅವ್ರ ಜನ. ಅನೇಕ ಜನ ಕಲಾವಿದರು ಬಂದರು, ಅನೇಕ ಜನ ಮಹನೀಯರು ಬಂದರು, ಸಾಹಿತಿಗಳು ಬಂದರು. ಆದರೆ ನಿರಂತರವಾಗಿ 30 ದಿನ ಆ ಹೋರಾಟವನ್ನು ಮಾಡಿದಂಥ ಸಂದರ್ಭದಲ್ಲಿ ಆ 30 ದಿನ ಅವ್ರ ಜೊತೆ ಇದ್ದವನು ನಾನೊಬ್ಬ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕನ್ನಡ ಹರಾಜಾಗ್ತಾ ಇದೆ, ಭಾಷೆ ಹರಾಜಾಗ್ತಾ ಇದೆ. ನಾವು ಒಂದು ಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ, ನಾಡ ಹಬ್ಬ ಅಂತ ಹೇಳಿ. ಬಹಳ ನೋವಾಗುತ್ತೆ ಮನಸ್ಸಿಗೆ, ಬಹಳ ಮನಸ್ಸಿಗೆ ತುಂಬಾ ನೋವಾಗುತ್ತೆ, ಎಂತಹ ಪರಿಸ್ಥಿತಿಗೆ ನಮ್ಮನ್ನು ತಳ್ಳಿದ್ದಾರೆ ಅಂತ ಹೇಳ್ಬಿಟ್ಟು. ನಾನು ಪಕ್ಷಾತೀತವಾಗಿ ಮಾತಾಡ್ತಾ ಇದ್ದೀನಿ. ಯಾರ್ಯಾರು ಆಡಳಿತ ಮಾಡ್ಕೊಂಡ್ ಬಂದ್ರೋ ಅವರೆಲ್ಲ ನೇರವಾಗಿ ಹೊಣೆಯಾಗೇ ಆಗ್ತಾರೆ ಸರ್. ಈ ಶಾಪ ಅವ್ರಿಗೆ ತಟ್ಟುತ್ತೆ. ಈ ಶಾಪ ಯಾರ್ಯಾರು ಆಡಳಿತ ಮಾಡ್ಕೊಂಡು ಬಂದಿದ್ದಾರೋ, ನಾನು ಯಾವ ಪಕ್ಷ ಅಂತ ಹೇಳಲ್ಲ, ಎಲ್ಲ ಪಕ್ಷಗಳು ಹೋಗಿ ನೋಡಿ. ತಮಿಳ್ನಾಡ ಇಲ್ಲಿ ರಾಜಕಾರಣಿಗಳು ಒಂದು ಬಾರಿ ತಮಿಳುನಾಡು, ಆಂಧ್ರ, ಕೇರಳ, ಮಹಾರಾಷ್ಟ್ರ, ಗುಜರಾತ್ ಇಂಥ ಪ್ರದೇಶಗಳಿಗೆ ಹೋಗಿ ನೋಡ್ಕೊಂಡು ಬರಲಿ. ಅಲ್ಲಿ ಅಷ್ಟರ ಮಟ್ಟಿಗೆ ಆ ಭಾಷೆಯನ್ನು ಬೆಳೆಸಿದ್ದಾರೆ. ಇವತ್ತು ನಿರಂತರವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಒಂದು ಮಾತು ನಾನು ಧೈರ್ಯವಾಗಿ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ, ನಮ್ಮನ್ನಾಳುವಂಥ ರಾಜಕಾರಣಿಗಳಿಂದ ಈ ಭಾಷೆ ಉಳಿದಿಲ್ಲ, ಇಲ್ಲಿ ಆ ಸಂಸ್ಕೃತಿ ಉಳಿದಿಲ್ಲ, ಇಲ್ಲಿ ನೆಲ ಜಲ ಉಳಿದಿಲ್ಲ. ಇವತ್ತೇನಾದರೂ ಅದನ್ನೆಲ್ಲವನ್ನ ಉಳಿಸ್ಕೊಂಡ್ ಬಂದಿದ್ರೆ ಅದು ಇಡೀ ಕರ್ನಾಟಕದಲ್ಲಿ ಕನ್ನಡ ಪರ ಹೋರಾಟಗಾರರಿಗೆ ಆ ಕೀರ್ತಿ ಸಲ್ಲುತ್ತೆ. ಮಹದಾಯಿ ವಿಚಾರವಾಗಿ, ಕಳಸಾ ಬಂಡೂರಿ ವಿಚಾರವಾಗಿ, ಬೆಂಗಳೂರು ನಗರದಲ್ಲಿ ಮೇಕೆದಾಟು, ಒಬ್ಬರು ಮುಖ್ಯಮಂತ್ರಿಗಳು ಬಂದ್ರೆ ಹೇಳ್ತಾರೆ ಆಂಧ್ರ ನಮ್ಮ ಕೇಂದ್ರ ಸರ್ಕಾರಕ್ಕೆ ಹೋಗಿ ನಾವು ಅದನ್ನ ಸರಿ ಮಾಡ್ಕೊಂಡ್ ಬಂದ್ಬಿಡ್ತೀವಿ ಅಂತಾರೆ. ಇನ್ನೊಬ್ರು ಹೇಳ್ತಾರೆ ನಮ್ಗೆ ಇನ್ನೂ ಅಧಿಕಾರ ಬಂದಿಲ್ಲ, ನೋಡೋಣ ಅಂತ ಹೇಳ್ಬಿಟ್ಟು. ಕುಡಿಯೋ ನೀರಿಗೆ ರಾಷ್ಟ್ರದಲ್ಲಿ, ಭಾರತದಲ್ಲ ರಾಷ್ಟ್ರದಲ್ಲಿ ಕುಡಿಯೋ ನೀರಿಗೆ ಯಾರೂ ಕೂಡ ಅಡ್ಡಿಪಡಿಸಬಾರ್ದು ಅಂತ ಈಗಾಗಲೇ ಆದೇಶಗಳಿದ್ದಾವೆ. ಆದರೆ ಬೆಂಗಳೂರು ನಗರದಲ್ಲಿ ಮತ್ತೆ ನಮ್ಮ ಮಹದಾಯಿ ಯೋಜನೆ 8 TMC ನೀರು ಕುಡಿಯೋದಕ್ಕೆ ಕೇಳ್ತಾ ಇದ್ದೀವಿ. ಗೋವಾ ಸರ್ಕಾರ ಸವಾರಿ ಮಾಡ್ತಾ ಇದ್ದಾರೆ. ಇವತ್ತು ಗೋವಾ ಸರ್ಕಾರ ನಿಯಂತ್ರಣದಲ್ಲಿರೋದು BJP ಸರ್ಕಾರ.
ಹಾಗೆ ಮೇಕೆದಾಟಿಗೆ ತಮಿಳುನಾಡಿನ ರಾಜಕಾರಣಿಗಳು ಅಡ್ಡ ಆಗ್ತಾ ಇದ್ದಾರೆ. ಎಂಥ ಪರಿಸ್ಥಿತಿಗೆ ನಾವು ತಳ್ಳಿದ್ದೀವಿ ಅಂತ ಹೇಳಿದ್ರೆ, ಇಲ್ಲಿ ಹುಟ್ಟೋ ನದಿ ಡ್ಯಾಮ್ಗಳ ಮೇಲೆ ನಮ್ಮ ನಿಯಂತ್ರಣ ಇಲ್ಲ, ಎಲ್ಲ ಇವತ್ತು ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡ್ತಾ ಇದೆ. ಉದಾಹರಣೆಗೆ ನೋಡಿ, ನಿಮ್ಮಲ್ಲೇ ಗಂಗಾವತಿಯಲ್ಲೇ ತುಂಗಭದ್ರಾ ಡ್ಯಾಮ್ನಲ್ಲಿ ಎರಡನೇ ಬೆಳೆಗೆ ನೀರು ಕೊಡ್ತಾ ಇಲ್ಲ. ಎಲ್ಲಿಗೆ ಹೋಗ್ಬೇಕು ಜನ, ರೈತ ಬಾಂಧವರು? ಏನಾಗಬೇಕು? ನೀರಿಲ್ಲ ಅಂದ್ರೆ ಬೇಡ. ಭಗವಂತ ಅಷ್ಟೊಂದು ನೀರನ್ನು ಕೊಟ್ಟಿರುವಾಗ ಎರಡನೇ ಬೆಳೆಗೆ ನೀರು ಕೊಡೋಕ್ಕೇನು? ನನಗೆ ಎಲ್ಲ ಒಂದ್ ಕಡೆ ಖುಷಿ ಆಗುತ್ತೆ. ಇವತ್ತು ನಾನು ಬಂದಿರೋದು ಭತ್ತದ ನಾಡು, ನನ್ನ ಊರು ಮೈಸೂರು, KR ನಗರ, ಅದಕ್ಕೆ ಈಗ ಕರಿತಾ ಇರೋದು ಭತ್ತದ ನಾಡು ಅಂತ, ಅಲ್ಲಿಂದ ಬಂದಿದ್ದು ನಾನು. ಈ ಭತ್ತ ಕೂಡ ಈ ಭತ್ತದ ನಾಡು ಗಂಗಾವತಿಗೆ ಬಂದಿದ್ದೀನಿ. ಹಾಗಾದ್ರೆ ಈ ಸರ್ಕಾರಗಳು ಇವತ್ತು ಈ ಸಹಾಯ ಮಾಡದೆ ಹೋದ್ರೆ ರೈತರಿಗೆ ಏನಾಗ್ಬೇಕು ಅವರು? ನಿಮ್ಮ ಮನೆ ಬಾಗಿಲು ಕರ್ಸ್ಕೊಳ್ಳುವಷ್ಟು ಶಕ್ತಿ ರೈತರಿಗಿದೆ. ಅವ್ರ ಜೊತೆ ನಾವಿದ್ದೀವಿ. ಕನ್ನಡ ಪರ ಹೋರಾಟಗಾರರು ಯಾವತ್ತೂ ಕೂಡ ರೈತ ಚಳುವಳಿಯಲ್ಲಿ ನಾವು ಭಾಗವಹಿಸಿದ್ದೀವಿ, ಹೋರಾಟ ಮಾಡಿದ್ದೀವಿ. ಬಾಗಲಕೋಟೆಯಲ್ಲಿ ಅವತ್ತಿನ ಪುಣ್ಯಾತ್ಮ ಇಲ್ಲ, ನಂಜುಂಡಸ್ವಾಮಿಯವರು ಪುಣ್ಯಾತ್ಮ ಆ ರೈತ ಸಂಘಟನೆಯನ್ನ ಎಷ್ಟು ಮಟ್ಟಿಗೆ ಕಟ್ಟಿದ್ರು ಅಂತ ಹೇಳಿದ್ರೆ ಅಲ್ಲಿ ಸ್ವಾರ್ಥ ಇರಲಿಲ್ಲ, ನಿಸ್ವಾರ್ಥ ಸೇವೆಯನ್ನ ರೈತಿಗೆ ಮಾಡಿದಂಥ ನಂಜುಂಡಸ್ವಾಮಿಯವರು ಅವತ್ತು ನಮ್ಮನ್ನೆಲ್ಲ ಕರ್ಕೊಂಡು ಬಾಗಲಕೋಟೆಯನ್ನ ಮುತ್ತಿಗೆ ಹಾಕಿದ್ರು. ಯಾಕೆ? ಆ ಒಂದು ಡ್ಯಾಮ್ ಏನಿದೆಯೋ ಅದನ್ನ ಇನ್ನೂ 6 ಮೀಟರ್ ಎತ್ತರಕ್ಕೆ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಅವತ್ತು ಅವರು ಹೋರಾಟವನ್ನು ಮಾಡಿದ್ರು, ಆಲ್ಮಟ್ಟಿ ಅಣೆಕಟ್ಟನ್ನು. ಅವತ್ತು ನಾನು ಭಾಗವಹಿಸಿದ್ದೆ, ಅನೇಕ ಕನ್ನಡ ಪರ ಸಂಘಟನೆಗಳು ಭಾಗವಹಿಸಿದ್ರು. ಸ್ನೇಹಿತರೆ, ಏನೇ ಆಗಲಿ ಇವತ್ತು ಇಲ್ಲಿ ಈ ಕಾರ್ಯಕ್ರಮವನ್ನು ಮಾಡೋದ್ರ ಮೂಲಕ ಸ್ವಾಮೀಜಿಗಳನ್ನು ಕರೆಸಿ, ಜನಾರ್ದನ್ ರೆಡ್ಡಿ ಅಂತ ಪುಣ್ಯಾತ್ಮರನ್ನ ಇಲ್ಲಿ ಕರೆಸಿ ಕನ್ನಡಿಗರಲ್ಲಿ ಜಾಗೃತಿಯನ್ನು ಮೂಡಿಸುವಂಥ ಕೆಲವು ಕೆಲಸವನ್ನ ಗಿಲಾನಿ ಮಾಡ್ತಾ ಇದ್ದಾರೆ. ಸರ್, ನಿಮ್ಗೆ ಹೇಳಬೇಕು ಅಂತ ಹೇಳಿದ್ರೆ 15 ವರ್ಷದ ಸ್ನೇಹಿತ, ಬೆಂಗಳೂರಲ್ಲ ರಾಜ್ಯದ ಯಾವುದೇ ಮೂಲೆಯಲ್ಲಿ ಹೋರಾಟ ಮಾಡಿದ್ರು ಕೂಡ ನನ್ನ ಜೊತೆ ಇರ್ತಾರೆ. ಆ ಪ್ರೀತಿನೇ ಇಲ್ಲಿ ಬಂದು ಇಲ್ಲಿ ಕರ್ಕೊಂಡ್ಬಂದಿರೋದು. ಒಬ್ಬ ಕನ್ನಡ ಪರ ಹೋರಾಟಗಾರನಾಗಿ ನಾನು ಕರೆ ಕೊಟ್ಟಾಗ, ಅವ್ನು ನನ್ನ ಜೊತೆ ಬಂದಾಗ, ಅವನ ಕಾರ್ಯಕ್ರಮ ಮಾಡಿದಾಗ ನಾನು ಬರದೇ ಹೋದರೆ ಎಷ್ಟು ಮಟ್ಟಿಗೆ ಸರಿ? ಹಾಗಾಗಿ ಆ ಗೆಳೆಯನ್ನ ಯಾವತ್ತೂ ಬಿಟ್ಕೊಡಲ್ಲ. ಬಹಳಷ್ಟು ಜನ ಮಾತಾಡ್ತಾರೆ ಜಾತಿ ಬಗ್ಗೆ, ಇನ್ನೊಂದರ ಬಗ್ಗೆ. ಆತನಿಗೆ ಜಾತಿ ಇಲ್ಲ. ಇವತ್ತು ಒಬ್ಬ ಮುಸಲ್ಮಾನ್ ಬಾಂಧವ ಕರ್ನಾಟಕ ರಾಜ್ಯೋತ್ಸವ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ನಾನು ಹೆಮ್ಮೆ ಪಡ್ತೀನಿ, ಖುಷಿ ಪಡ್ತೀನಿ. ಇಂಥ ಬೆಳವಣಿಗೆ ಆಗಬೇಕು ನಾಡಿನಲ್ಲಿ, ಇದನ್ನ ನಾವು ಕಾಣಬೇಕು ಅನ್ನೋದು ಆಸೆ. ಹಾಗಾಗಿ ಸ್ನೇಹಿತರೆ, ಇವತ್ತು ಹೇಳ್ತಾರೆ ಬಹಳಷ್ಟು ಜನ ಭಾರತದಲ್ಲಿ ಹುಟ್ಟೋದಕ್ಕೆ ಪುಣ್ಯ ಮಾಡಿರ್ಬೇಕಂತೆ.
ಇನ್ನು ಕೆಲವರು ಹೇಳ್ತಾರೆ, ಕರ್ನಾಟಕದಲ್ಲಿ ಹುಟ್ಟಬೇಕಾದ್ರೆ ತಪಸ್ಸು ಮಾಡಿರ್ಬೇಕು ಅಂತ ಹೇಳ್ತಾರೆ. ಕರ್ನಾಟಕದಲ್ಲಿ ಹುಟ್ಟಬೇಕಾದ್ರೆ ತಪಸ್ಸು ಮಾಡಿರ್ಬೇಕಂತೆ, ಭಾರತದಲ್ಲಿ ಹುಟ್ಟಬೇಕಾದ್ರೆ ಪುಣ್ಯ ಮಾಡಿರ್ಬೇಕಂತೆ. ಎಂತ ಮಾತು! ಯಾಕೆ ಅಂತ ಹೇಳಿದ್ರೆ ನಾವೆಲ್ಲರನ್ನೂ ಗೌರವಿಸ್ತೀವಿ, ಎಲ್ಲರನ್ನೂ ಪ್ರೀತಿಸ್ತೀವಿ. ಭಾಷಾವಾರು ಪ್ರಾಂತ್ಯಗಳಾದ ಮೇಲೆ ತಮಿಳುನಾಡಲ್ಲಿ ತಮಿಳು, ಕರ್ನಾಟಕದಲ್ಲಿ ಕನ್ನಡ. ಸ್ನೇಹಿತರೆ, ನಾವು ಯಾವ ಭಾಷೆಯವ್ರನ್ನೂ ಕೂಡ ವಿರೋಧ ಮಾಡಲ್ಲ. ಯಾರೇ ಭಾಷೆಯವರು ಭಾರತೀಯರು, ನಾವೆಲ್ಲ ಅಣ್ತಮ್ಮಂದಿರು. ಆದರೆ ವಿಭಜನೆ ಆದಮೇಲೆ ಕರ್ನಾಟಕದಲ್ಲಿ ಕನ್ನಡ, ಕನ್ನಡಕ್ಕೆ ಅಗ್ರಸ್ಥಾನ, ಕನ್ನಡಿಗನಿಗೆ ಅಗ್ರಪೀಠ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಯಾತಕ್ಕೆ ಬಂದಿದ್ದೀರಾ ನೀವು ಇಲ್ಲಿ? ಬದುಕಿಗೆ ವಾಸ ಮಾಡಕ್ ಬಂದಿದ್ದೀರಾ. ಒಂದು ಘಟನೆ ನಿಮಗೆ ನೆನಪಿಸ್ತೀನಿ ಸ್ನೇಹಿತರೆ. 33% ಇದ್ದಂಥ ಕನ್ನಡಿಗರ ಪರಿಸ್ಥಿತಿ ಅವತ್ತು ಬೆಂಗಳೂರಿನಲ್ಲಿ ಏನಾಗಿತ್ತು ಅನ್ನೋದಕ್ಕೆ ನಿಮ್ಗೆ ಒಂದು ಚಿಕ್ಕ ಘಟನೆ ಹೇಳ್ತೀನಿ. 1991ನೇ ಇಸ್ವಿ ಸರ್, ನವೆಂಬರ್ 11ನೇ ತಾರೀಕು, ಇದೇ ನವೆಂಬರ್ 11ನೇ ತಾರೀಕು ಒಂದು ತೀರ್ಪು ಬರುತ್ತೆ ಸುಪ್ರೀಂ ಕೋರ್ಟ್ನಿಂದ. ಏನ್ ತೀರ್ಪು? ಕರ್ನಾಟಕದಿಂದ ತಮಿಳುನಾಡಿಗೆ ಇಷ್ಟು TMC ನೀರನ್ನ ಬಿಡಲೇಬೇಕು ಅಂತ ಹೇಳಿ ಆಜ್ಞೆ ಮಾಡ್ತಾರೆ, ಸುಪ್ರೀಂ ಕೋರ್ಟ್ ಆದೇಶ ಮಾಡ್ತಾರೆ. ಸರ್, ಆದೇಶ ಮಾಡಲಿ, ಮಾಡೋದಕ್ಕೆ ನಮ್ಮ ಅಭ್ಯಂತರ ಇಲ್ಲ. ಆದರೆ ಆ ಆದೇಶ ಮಾಡೋದಕ್ಕೆ ಮುಂಚೆ ಯಾವ್ಯಾವ ಅಣೆಕಟ್ಟಲ್ಲಿ ಎಷ್ಟೆಷ್ಟು ನೀರಿದೆ ಅನ್ನೋದನ್ನು ನೋಡಿದ್ರ ನೀವು? ನಿಮ್ಮ ಅಧಿಕಾರಿಗಳನ್ನ ಕರೆಸಿ ನೋಡಿದ್ರ? 91ನೇ ಇಸ್ವಿ ನಮಗೆ ಬರಗಾಲ ಸರ್. 91ನೇ ಇಸ್ವಿ ಕರ್ನಾಟಕಕ್ಕೆ ಬರಗಾಲ. ಅವತ್ತು ತಮಿಳುನಾಡಿನ ಪರವಾಗಿ ತೀರ್ಪನ್ನು ಕೊಟ್ಟಂತ ಸಂದರ್ಭದಲ್ಲಿ ಇಡೀ ಬೆಂಗಳೂರು ಅಲ್ಲೋಲ ಕಲ್ಲೋಲ ಆಗೋಗುತ್ತೆ ಸರ್. ಯಾಕೆ ಹೇಳಿ? ವಲಸೆ ಬಂದಂಥ ಜನ ತಮಿಳ್ನವರು ತಮಿಳುನಾಡಿನ ಪರವಾಗಿ ಘೋಷಣೆ ಹಾಕ್ತಾರೆ, ಜಯ ಮೆರವಣಿಗೆ ಮಾಡ್ತಾರೆ, ಸಿಹಿ ಅಂತಾರೆ, ಸಂಭ್ರಮ ಆಚರಣೆ ಮಾಡ್ತಾರೆ. ಅವರು ವಾಸ ಮಾಡ್ತಿರೋದು ಕರ್ನಾಟಕ ಅನ್ನೋದನ್ನು ಮರೆತು ಅವರು ತಮಿಳುನಾಡಿನ ಪರವಾಗಿ ಘೋಷಣೆಗಳನ್ನು ಕೂಗಿದ್ರೆ ನಾವೇನಾಗಿರ್ಬೇಕು ಹೇಳಿ? ಅವತ್ತು ಬೆಂಗಳೂರು ನಗರದಲ್ಲಿ ಕನ್ನಡಿಗರು ಎದ್ರು, ಕರ್ನಾಟಕದಲ್ಲಿ ನಾವಿನ್ನೂ ಸತ್ತಿಲ್ಲ, ಬದುಕಿದ್ದೀವಿ ಅಂತ ತೋರ್ಸ್ಕೊಟ್ಟಿದ್ದು ಅವತ್ತು ಕನ್ನಡಿಗರು. ಅದು ಏನೇ ಮಾಡಿರಲಿ, ಏನೇ ಮಾಡಿರಲಿ, ದೊಂಬಿ ಮಾಡಿರಲಿ, ದೂಟಿ ಮಾಡಿರಲಿ, ಏನ್ ಮಾಡಿದಿರಲಿ, ನಾನು ಅದನ್ನು ಸಮರ್ಥಿಸ್ಕೊಂಡೆ ಸರ್. ಒಬ್ಬ ಕನ್ನಡ ಪರ ಹೋರಾಟಗಾರನಾಗಿ ಸಂಪೂರ್ಣವಾಗಿ ನನ್ನ ಮೇಲೆ ಬಂತು. ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಇಷ್ಟೆಲ್ಲ ಇಷ್ಟೆಲ್ಲ ಕಷ್ಟಗಳನ್ನು ಬೇರೆ ಭಾಷೆಯವ್ರು ಕೊಟ್ಟಿದ್ದು ಅವರು ಅಂತ ಹೇಳಿದ್ರು. ನಾನು ಹೌದು, ನನ್ನ ಕನ್ನಡಿಗರು ಮಾಡಿದ್ದು ಸರಿ ಅನ್ಕೊಂಡೆ ಅಂತ ಸಮರ್ಥಿಸ್ಕೊಂಡೆ. ಯಾಕೆ ಹೇಳಿ, ಎಷ್ಟು ದಿನ ನಿಮ್ಮ ದಬ್ಬಾಳಿಕೆ ಎಲ್ಲಿವರೆಗೆ ನೋಡಬೇಕು? ಅವತ್ತು ಸಮರ್ಥಿಸ್ಕೊಂಡೆ. 100 ಜನ, ಒಬ್ಬರಲ್ಲ ಇಬ್ಬರಲ್ಲ 3 ಜನ ಅಲ್ಲ, 100 ಜನ ತಮಿಳು ಭಾಷಿಕರು ಲಾಯರ್ಗಳು ನನ್ನ ಮೇಲೆ ಮೊಕದ್ದಮೆಯನ್ನು ಹೂಡಿದ್ರು. ಇದಕ್ಕೆಲ್ಲ ಸಾರಾ ಗೋವಿಂದ ರಾಜ್ಕುಮಾರ್ ಅಭಿಮಾನಿಗಳ ಸಂಘನೇ ನೇರ ಹೊಣೆ ಅಂತ ಹೇಳ್ಬಿಟ್ಟು 15 ದಿನ ಪ್ರತ್ಯೇಕ ನ್ಯಾಯವನ್ನ ನನಗೋಸ್ಕರ ಮಾಡಿದ್ರು. ನಡೀತು. ಆದರೆ ಕೊನೆಯಲ್ಲಿ ಇವರು ಯಾರೂ ಕೂಡ ಅದರಲ್ಲಿ ಭಾಗವಹಿಸಿಲ್ಲ, ನಿರಪರಾಧಿಗಳು ಅಂತ ಹೇಳ್ಬಿಟ್ಟು ಹೇಳಿದ್ರು ನ್ಯಾಯಾಲಯ. ಹೀಗೆ ಬೇಕಾದಷ್ಟು ಸಮಸ್ಯೆ.